ನಮಸ್ಕಾರ ಸ್ನೇಹಿತರೆ, RR ವಿರುದ್ಧದ ಐಪಿಎಲ್ನ ಎಲಿಮಿನೇಟರ್ ಪಂದ್ಯಕ್ಕೂ ಮುನ್ನವೇ RCB ತಂಡಕ್ಕೆ ಬೆದರಿಕೆ ಹಾಕಿದರು Sanju Samson. ಸ್ಯಾಮ್ಸನ್ಗೆ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ಕೊಟ್ಟರು Virat kohli. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಎಲಿಮಿನೇಟರ್ ಪಂದ್ಯಕ್ಕೂ ಮುನ್ನವೇ ಸ್ಯಾಮ್ಸನ್ ಹೇಳಿದ್ದೇನು? ಸ್ಯಾಮ್ಸನ್ಗೆ ಕೊಹ್ಲಿ ಕೊಟ್ಟ ಉತ್ತರ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಲೀಗ್ ಹಂತದ ಪಂದ್ಯಗಳು ಮುಕ್ತಾಯಗೊಂಡಿವೆ. ಈಗಾಗಲೇ Kolkata Knight Riders, Sunrisers Hyderabad, Rajasthan Royals ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಪ್ಲೇ ಆಫ್ಗೆ ಎಂಟ್ರಿ ನೀಡಿವೆ ಸ್ನೇಹಿತರೆ. ಇನ್ನು ಕ್ವಾಲಿಫೈಯರ್ 1ರಲ್ಲಿ ಟೇಬಲ್ ಟಾಪರ್ ಆಗಿರುವ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಹೈದರಾಬಾದ್ ತಂಡವನ್ನ ಎದುರಿಸಲಿದೆ. ಇದಾದ ಬಳಿಕ ನಂತರ ಎಲಿಮಿನೇಟರ್ ಪಂದ್ಯದಲ್ಲಿ RCB ತಂಡವು ರಾಜಸ್ಥಾನ ರಾಯಲ್ಸ್ ತಂಡವನ್ನ ಎದುರಿಸಲಿದೆ ಸ್ನೇಹಿತರೆ. ಕೇವಲ ಒಂದು ವಾರದ ಹಿಂದೆ ಅಷ್ಟೇ RCB ಹಾಗೂ ರಾಜಸ್ಥಾನ ತಂಡಗಳ ಕಥೆ ಬೇರೆನೇ ಆಗಿತ್ತು. ಯಾರು ಕೂಡ RCB ತಂಡವು ರಾಜಸ್ಥಾನ ರಾಯಲ್ಸ್ ತಂಡವನ್ನ ಎಲಿಮಿನೇಟರ್ ಪಂದ್ಯದಲ್ಲಿ ಎದುರಿಸಲಿದೆ ಎಂದು ಭಾವಿಸಿರಲಿಲ್ಲ. ಆದರೆ ಇದೀಗ ಆರಂಭದಿಂದಲೂ ಕೊನೆಯವರೆಗೂ ಟೇಬಲ್ ಟಾಪರ್ ಆಗಿದ್ದ ರಾಜಸ್ಥಾನ ಇದೀಗ ಎಲಿಮಿನೇಟರ್ ಪಂದ್ಯದಲ್ಲಿ RCB ವಿರುದ್ಧ ಸೆಣಸಾಟ ನಡೆಸಲಿದೆ ಸ್ನೇಹಿತರೆ. ಐಪಿಎಲ್ನ ಮೊದಲಾರ್ಧದಲ್ಲಿ RCB ತಾನಾಡಿದ 8 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯ ಗೆದ್ದಿತ್ತು. ಬಳಿಕ 6 ಪಂದ್ಯಗಳಲ್ಲಿ ಸತತ ಗೆಲುವು ದಾಖಲಿಸಿ ಇದೀಗ ಪ್ಲೇ ಆಫ್ಗೆ ಪ್ರವೇಶ ಪಡೆದುಕೊಂಡಿದೆ. ಇತ್ತ ಮೊದಲಾರ್ಧದಲ್ಲಿ 7ರಲ್ಲಿ 6 ಗೆದ್ದಿ ಟೇಬಲ್ ಟಾಪರ್ ಆಗಿದ್ದ ರಾಜಸ್ಥಾನ ಬಳಿಕ ಸಾಲು ಸಾಲು ಮ್ಯಾಚ್ಗಳಲ್ಲಿ ಸೋತಿದೆ. ಕೊನೆಗೂ 10ನೇ ಸ್ಥಾನದಲ್ಲಿದ್ದ RCBಯ ಜೊತೆಗೆ ಮೊದಲ ಸ್ಥಾನದಲ್ಲಿದ್ದ ರಾಜಸ್ಥಾನ ಪ್ಲೇ ಆಫ್ ನಲ್ಲಿ ಸೆಣಸಾಟ ನಡೆಸಲಿದೆ ಸ್ನೇಹಿತರೆ. ಆದರೆ ಈಗ ಈ ಎಲಿಮಿನೇಟರ್ ಪಂದ್ಯಕ್ಕೂ ಮುನ್ನವೇ ಪ್ರೀ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ RR ತಂಡದ ನಾಯಕ Sanju Samson ರವರು ಮಾತನಾಡುವ ಮೂಲಕ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಐಪಿಎಲ್ ನಮ್ಮ ದ್ವಿತೀಯಾರ್ಧದಲ್ಲಿ ಉತ್ತಮವಾದ ಆಟವನ್ನ ಆಡಿಲ್ಲ. ಆದರೆ ಇದೀಗ ಎಲಿಮಿನೇಟರ್ ಹಾಗೂ ಪ್ರಮುಖ ಪಂದ್ಯಗಳಲ್ಲಿ ನಾವು ನಮ್ಮ ಬೆಸ್ಟ್ ಆಟವನ್ನ ನೀಡಲು ಎದುರು ನೋಡುತ್ತಿದ್ದೆವು. RCB ತಂಡವನ್ನ ನಾವು ಖಂಡಿತವಾಗಿ ಸೋಲಿಸಿ ಕ್ವಾಲಿಫೈಯರ್ 2ಗೆ ಕ್ವಾಲಿಫೈ ಆಗಲಿದ್ದೇವೆ ಎಂದು Sanju Samson ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಸ್ಯಾಮ್ಸನ್ ರವರು, ನಮ್ಮ ತಂಡದಲ್ಲಿ ಉತ್ತಮವಾದ ಬೌಲರ್ಗಳು ಹಾಗೂ ಬ್ಯಾಟ್ಸ್ಮನ್ಗಳು ಇದ್ದಾರೆ, ಇದು ತಂಡದ ಸ್ಟ್ರೆಂತ್ ಅನ್ನ ಹೆಚ್ಚಿಸುತ್ತಿದೆ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಇದೇ ಹೊತ್ತಿಗೆ ಸ್ಯಾಮ್ಸನ್ಗೆ ತಕ್ಕ ತಿರುಗೇಟನ್ನು ನೀಡಿರುವ ಕೊಹ್ಲಿರವರು ಮಾತನಾಡುವ ಮೂಲಕ ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಸೆಕೆಂಡ್ ಹಾಫ್ ನಲ್ಲಿ ಉತ್ತಮವಾದ ಆಟವನ್ನು ಆಡುವ ಮೂಲಕ ಬಲಿಷ್ಠ ಬಲಿಷ್ಠ ತಂಡಗಳನ್ನ ಸೋಲಿಸಿದೆ. ಇದು ತಂಡದ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತಿದೆ. ನಾವು ರಾಜಸ್ಥಾನ ರಾಯಲ್ಸ್ ತಂಡವನ್ನ ಸುಲಭವಾಗಿ ಸೋಲಿಸಲಿದ್ದೇವೆ ಎಂದು ಕೊಹ್ಲಿ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ವಿರಾಟ್ ರವರು, RR ತಂಡವು ಸತತ ಪಂದ್ಯಗಳನ್ನ ಸೋಲುತ್ತಾ ಬಂದಿದೆ. ಇದರಿಂದಾಗಿ ಪ್ರಮುಖ ಪಂದ್ಯದಲ್ಲಿ RR ತಂಡವು ಆಘಾತಕ್ಕೆ ಒಳಗಾಗಿ ಪಂದ್ಯವನ್ನ ಕಳೆದುಕೊಳ್ಳಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, RCB ಹಾಗೂ RR ನಡುವಿನ ಎಲಿಮಿನೇಟರ್ ಪಂದ್ಯಕ್ಕೂ ಮುನ್ನವೇ Sanju Samson ಹೇಳಿದ್ದೇನು, ಸಂಜುಗೆ ಕೊಹ್ಲಿ ಕೊಟ್ಟ ತಿರುಗೇಟು ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.